ಕೆಎಸ್ ಹೆಗಡೆ ಆಸ್ಪತ್ರೆ ಮಂಗಳೂರು ಹಾಗೂ ಶಂಕರಮಠ ಇವರ ಸಹಯೋಗದಲ್ಲಿ ಸಿದ್ದಾಪುರ ಪಟ್ಟಣ ವ್ಯಾಪ್ತಿಯ ಹೊಸೂರಿನ ಶಂಕರಮಠದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮ ರವಿವಾರ ನಡೆಯಿತು. ಶಿಬಿರಕ್ಕೆ ಭೇಟಿ ನೀಡಿದ ರೋಗಿಗಳು ತಮ್ಮ ಕಾಯಿಲೆಗಳ ಕುರಿತು ಚೀಟಿ ಮಾಡಿಸಿ ತಜ್ಞ ವೈದ್ಯರ ಸಲಹೆಯನ್ನು ಪಡೆದುಕೊಂಡರು. ಶಿಬಿರಕ್ಕೆ ಭೇಟಿ ನೀಡಿದ ರೋಗಿಗಳು ಶಿಬಿರ ಆಯೋಜನೆ ಕುರಿತು ತಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಹಂಚಿಕೊಂಡರು. ಇದರ ಪ್ರಯೋಜನ ಪಡೆದುಕೊಂಡ ರೋಗಿಗಳು ಏನೆಲ್ಲ ಹೇಳಿದ್ರು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಪಖಂಡ. ನಿರಂತರ ಸ್ಥಳೀಯ ಸುದ್ದಿಗಾಗಿ ನಮ್ಮ ಚಾನಲ್ ವೀಕ್ಷಿಸಿ. ನೀವು ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.
ಮೇಡಮ್, ಹೇಗೆ ಅನ್ನಿಸ್ತು ಈ ಉಚಿತ ಶಿಬಿರ?
ಅಡ್ಡಿಲ್ಲ, ಪರವಾಗಿಲ್ಲ. ಅಂದರೆ ಫಸ್ಟಿಗೆ ಒಂದು ಟ್ಯಾಬ್ಲೆಟ್ ಬರ್ದ ಕಡೆಗೆ ಮತ್ತೆ ನನ್ನ ಸಮಸ್ಯೆ ಮತ್ತು ಎಲ್ಲ ಹೇಳ್ಕೊಂಡ್ ತನಕವ ಆಮೇಲೆ ಮಂಗಳೂರಿಗೆ ಬನ್ನಿ, ಅಲ್ಲೇ ಕ್ಯಾಮರ ಹಾಕಿ ನೋಡ್ತೆ ಅಂತ ಹೇಳ್ದ. ಹಾಗಾಗಿ ಮಂಗಳೂರಿಗೆ ಹೋಗವು.
ಇದು ಜನಕ್ಕೆ ಹೆಲ್ಪ್ಫುಲ್ ಆಗ್ಬೋದಾ ಈ ಶಿಬಿರ?
ಹಾಂ, ಆಗ್ತು.
ಆಗ್ತದೆ ಸಿಕ್ಕಾಪಟ್ಟೆ.
ಅಂದರೆ ಆಗ್ತು. ನಾವು ಅಲ್ಲಿ ಹೋಗಿ ಟೆಸ್ಟ್ ಮಾಡ್ಸೋದಕ್ಕಿಂತ ಒಂದು ಸರಿ ಇಲ್ಲಿ ಟೆಸ್ಟ್ ಮಾಡಿಸ್ಕೊಂಡು ಯಾವುದು ನಮಗೆ ಇಲ್ಲೇ ಕಡಿಮೆ ಆಗ್ತಾ ಅಥವಾ ಅಲ್ಲಿ ಹೋದ್ಮೇಲೆ ಕಡಿಮೆ ಆಗ್ತಾ ಹೇಳೋದನ್ನು ಗೊತ್ತಾಗ್ತು. ನಾವು ಒಂದು ಟೆಸ್ಟಿಗಾಗಿ ಅಲ್ಲಿ ಹೋಗೋದ್ಕಿಂತವ ಇಲ್ಲಿ ಒಂದು ಸರಿ ಟೆಸ್ಟ್ ಮಾಡಿಸ್ಕೊಂಡು ಯಾವುದು ಒಳ್ಳೆ ನಿರ್ಧಾರ ಅವ್ರು ಎಂತ ಬರ್ಕೊಟ್ಟಿದ್ದು ಹೇಳಿದ್ರ ಮೇಲೆ
ಕನ್ಫರ್ಮ್ ಮಾಡ್ಕೊಂಡು ಹೋಗ್ಲಾಗ್ತದೆ.
ಹಾಂ, okay ma'am, thank you.
ಆ ಥರ.
Sir, ಇವತ್ತು ಕೆ ಎಸ್ ಐಡ್ ಹಾಸ್ಪಿಟ್ಲಿಂದ ಡಾಕ್ಟರ್ಸ್ ಬಂದಿದ್ದರು, ಇವು ಶಿಬಿರ ನಡೀತು, ಅದು ಹೇಗೆ ಅನ್ನಿಸ್ತು?
ನಾನೀಗ ಮೊಣಕಾಲು ನೋವಿಗೆ ಅಂತೇಳಿ ನನ್ನ ತಾಯಿಯವ್ರನ್ನ ಕರ್ಕೊಂಬಂದಿದ್ದೆ. ಎಲ್ಲ ಚೆಕ್ ಮಾಡಿದರು, ಜೊತೆಗೆ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ ಮತ್ತು ಮೂಳೆ ಸವೆದಿದ್ದರಿಂದ ಅಲ್ಲಿ ಹಾಸ್ಪಿಟ್ಲಿಗೆ ಭೇಟಿ ಕೊಡಂದಿದ್ದಾರೆ.
ಸರ್, ಹೆಲ್ಪ್ಫುಲ್ ಆಯಿತಾ ನಿಮಗೆ?
ಚೆನ್ನಾಗಿ.
ಚೆನ್ನಾಗಾಯ್ತಾ? Okay sir, thank sir. ಈ ಕ್ಯಾಂಪ್ ಹೇಗೆ ಅನ್ನಿಸ್ತು? ಏನಕ್ಕೆ ಅಂದರೆ ಹೆಲ್ಪ್ ಆಗುತ್ತಾ ಇದು ಜನಕ್ಕೆ?
ಹಾಂ, ಹೌದು, ಎಲ್ಪ್ ಆಗುತ್ತೆ.
ಹ್ಞೂ
ತುಂಬ ಚೆನ್ನಾಗಿದೆ. ಎಲ್ಲ ಡಾಕ್ಟರ್ಸ್ ಬಂದಿದ್ದಾರೆ. ನನಗಂತೂ ಅನುಕೂಲ ಆಯಿತು, ಚೆನ್ನಾಗಿ.
ಸರ್, ಯಾವ ಸಮಸ್ಯೆ ಇತ್ತು ನಿಮಗೆ? ಏನಕ್ಕೆ ತೋರ್ಸೋಕೆ ಬಂದಿದ್ರಿ? ಯಾವ
ನಮ್ಮದು ಗಂಟಲಲ್ಲಿ ಗುಳ್ಳೆ ಆಗಿತ್ತು, ಅದಕ್ಕಾಗಿ ತೋರ್ಸೋಕೆ ಬಂದಿದ್ದೆ. ಅದಕ್ಕೆ ಮೆಡಿಷನ್ನು ಕೊಟ್ಟರು ಫ್ರೀಯಾಗಿ. ಮತ್ತು ಆರ್ತೋದು ತೋರಿಸಿದ್ದೆ, ಅದಕ್ಕೂ ಮೆಡಿಷನ್ ಕೊಟ್ಟಾರೆ. ಬೈ ಚಾನ್ಸ್ ಏನಾದ್ರು ಕಡಿಮೆ ಆಗಿಲ್ಲ ಅಂದರೆ ಒಂದು ಸಲ ಮಂಗ್ಳೂರಿಗೆ ಬಂದು ಭೇಟಿಯಾಗಿ ಅಂತ ಹೇಳಿದರು. ಒಳ್ಳೆಯ ರೆಸ್ಪಾನ್ಸ್ ಇದೆ, ಚೆನ್ನಾಗಿತ್ತು, ಹೋಗಿ ಬಂದೆ.
ಸರ್, ಇದು ಇಲ್ಲಿ ಜನಕ್ಕೆ ಏನಾದ್ರು ಉಪಯೋಗ ಆಗ್ಬೋದಾ?
ಹೌದು, ಉಪಯೋಗ ಆಗುತ್ತೆ ಜನರಿಗೆ, ಎಲ್ಲರಿಗೂ ಉಪಯೋಗ ಆಗುತ್ತೆ. ಎಲ್ಲರೂ ಬಂದು ತೋರಿಸಿ ಅಂತ.